Gnana Marga YouTube ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಈ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪಾಪಗಳು ಮುಂದಿನ ಜನ್ಮದಲ್ಲಿ ಹೇಗೆ ಪ್ರಭಾವ ಬೀರುತ್ತದೆ ಎಂಬುದರ ಬಗ್ಗೆ ಪೂರ್ತಿಯಾಗಿ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇದೇ ರೀತಿಯ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಜ್ಯೋತಿಷ್ಯ ವಿಚಾರವನ್ನು ತಿಳಿಯಲು ನಮ್ಮ Gnana Marga YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಇವತ್ತಿನ ಮಾಹಿತಿಯನ್ನು ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಈ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪಾಪ ಮುಂದಿನ ಜನ್ಮದಲ್ಲಿ ಹೇಗೆ ಪ್ರಭಾವ ಬೀರುತ್ತದೆ? ನಮ್ಮ ಪೂರ್ವಜರು ಹೇಳಿರುವ ಪ್ರಕಾರ ನಾವು ಮಾಡಿರ್ತಕ್ಕಂತಹ ಸಣ್ಣ ಸಣ್ಣ ತಪ್ಪು ಕೆಲಸಗಳಿಗೂ ಕೂಡ ಮುಂದಿನ ಜನ್ಮದಲ್ಲಿ ಶಿಕ್ಷೆಯಾಗುತ್ತದೆ. ಅಥವಾ ನಮ್ಮ ಬಳಿ ಈ ಜನ್ಮದಲ್ಲಿ ದುಡ್ಡಿದೆ ಅಥವಾ ಅಹಂಕಾರವಿದೆ ಎಂದಾದರೆ ಮುಂದಿನ ಜನ್ಮದಲ್ಲಿ ಶಿಕ್ಷೆ ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತ ನಮ್ಮ ಪೂರ್ವಜರು ಹೇಳಿದ್ದಾರೆ. ಆ ಒಂದು ಹೇಳಿಕೆಯ ಮಾತು ನಿಜವೋ ಸುಳ್ಳು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಮೊದಲಿಗೆ ಹಿಂದೂ ಧರ್ಮದ ಭಾವನೆ ಹೇಗಿದೆ ಎಂದು ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಕರ್ಮ ಎಂಬ ತತ್ವವನ್ನು ಬಹಳ ಮಹತ್ವವಾಗಿ ವಿವರಿಸಲಾಗಿದೆ. ನಾವು ಈ ಜನ್ಮದಲ್ಲಿ ಎಷ್ಟು ಒಳ್ಳೆಯ ಕೆಲಸವನ್ನೇ ಮಾಡಬೇಕು ಅಂತ ಯೋಚಿಸ್ತಾ ಇರ್ತೀವಿ. ಆದರೆ ಕೆಲವೊಮ್ಮೆ ನಾವು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಸಮಸ್ಯೆಗಳು ಕಮ್ಮಿಯಾಗೋದೇ ಇಲ್ಲ. ಅನಿವಾರ್ಯವಾಗಿ ಯೋಚನೆ ಮಾಡ್ತಾ ಇರ್ತೀವಿ, ನಾನು ಏನಾದರೂ ತಪ್ಪು ಮಾಡಿದ್ನಾ ಅಂತ ನಮಗೆ ಒಮ್ಮೊಮ್ಮೆ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಕೆಲವೊಮ್ಮೆ ನಮಗೆ ಕಷ್ಟಗಳು ಬಂದಾಗ ನಮಗೆ ಹೀಗೆಂದೂ ಕೂಡ ಅನಿಸುತ್ತದೆ, ಹಿಂದಿನ ಜನ್ಮದಲ್ಲಿ ನಾವು ಯಾರಿಗೆ ದೋಷ ಮಾಡಿದ್ವೋ, ಯಾರ ಹೃದಯ ನೋಯಿಸಿದ್ವೋ, ಯಾರ ಜೀವಕ್ಕೆ ನೋವು ಕೊಟ್ಟಿದ್ವೋ. ಪಾಪ ಪುಣ್ಯ ಇವು ಕಂಡಂತೆ ನಮ್ಮ ಆತ್ಮದ ಜೊತೆ ಸೇರಿಬಿಟ್ಟಿರುತ್ತವೆ. ಈ ಜೀವನದಲ್ಲಿ ನಾನೇನು ತಪ್ಪು ಮಾಡಿಲ್ಲ, ಆಗ ಯಾಕೆ ಇಷ್ಟು ಕಷ್ಟ ಬರುತ್ತೆ ಅನ್ನೋದು ಎಲ್ಲರಿಗೂ ಒಮ್ಮೊಮ್ಮೆನಾದರೂ ಬರುವ ಪ್ರಶ್ನೆನೇ ಇದಾಗಿರುತ್ತೆ. ಕೆಲವರು ಈ ಜನ್ಮದಲ್ಲಿ ಚೆನ್ನಾಗಿ ಹುಟ್ಟಿರುತ್ತಾರೆ, ಹಣ, ಆರೋಗ್ಯ, ಸಂತೋಷ ಎಲ್ಲವೂ ಇರುತ್ತದೆ. ಆದರೆ ಕೆಲವರಿಗೆ ಬದುಕೋದೇ ಒಂದು ಹೋರಾಟ ಆಗಿರುತ್ತದೆ. ಇದು ಭಗವಂತನು ತಾರತಮ್ಯ ಮಾಡ್ತಾನೆ ಅನ್ನಿಸಬಹುದು, ಆದರೆ ಇಲ್ಲ, ಈ ಜನ್ಮ ನಮ್ಮ ಹಸ್ತಲೇಪ ಅಲ್ಲ, ಅದು ನಮ್ಮ ಹಿಂದಿನ ಜನ್ಮದ ಕರ್ಮದ ಫಲಗಳು ಎಂದು ಹೇಳಬಹುದು. ನಾವು ಮಾಡಿದ ಪ್ರತಿಯೊಂದು ಕರ್ಮ ಅದು ಪತ್ತೆಯಾಗದೆ ಹೋದರೂ ನಮ್ಮ ಹೃದಯದಲ್ಲೇ ಉಳಿಯುತ್ತದೆ. ಈ ಮಾತ್ರವಲ್ಲ, ನಾವು ಇವತ್ತೇನು ಮಾಡ್ತೀವೋ ಅದು ನಾಳೆ ನಮ್ಗೆ ಮತ್ತೆ ರಿಟರ್ನ್ ಆಗುತ್ತೆ. ಹೀಗಾಗಿ ಯಾರೇ ನಮಗೆ ತಪ್ಪು ಮಾಡಿದ್ರೂ ಸಹ ನಾವೇ ಕ್ಷಮಿಸೋಣ. ಯಾಕೆಂದರೆ ಪ್ರತಿಯೊಬ್ಬರು ತಮ್ಮ ಕರ್ಮದ ಫಲವನ್ನು ಅನುಭವಿಸಲೇಬೇಕು. ಹಾಗೆ ನಾವು ತಡೆಯಲಾಗದ ನೋವುಗಳನ್ನು ಸಹನೆಯಿಂದ ನಿಭಾಯಿಸೋಣ. ಒಟ್ಟಾರೆಯಾಗಿ ಹೇಳುವುದಾದರೆ ಪಾಪವನ್ನು ತಿದ್ದಲು ಭಯಪಡುವ ಅಗತ್ಯವಿಲ್ಲ, ಅದು ನಿಶ್ಚಿತವಲ್ಲ. ಆದರೆ ಮುನ್ನಡೆಯ ಶುದ್ಧ ಆಲೋಚನೆ, ಸಹಾಯ ಇವು ನಿಜವಾದ ಶಕ್ತಿಗಳು. ನಾವು ಹಿಂದಿನ ಜನ್ಮದಲ್ಲೇ ತಪ್ಪು ಕೆಲಸ ಮಾಡಿರಲಿ ಅಥವಾ ಈ ಜನ್ಮದಲ್ಲೇ ಪಾಪಗಳನ್ನು ಮಾಡಿರಲಿ, ಅದು ಯಾವುದೇ ಕಾರಣಕ್ಕೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ನಮಗೆ ಯಾವಾಗಲೂ ಕೂಡ ಆ ಒಂದು ತಪ್ಪು ಕೆಲಸ ಕಾಡುತ್ತಲೇ ಇರುತ್ತದೆ. ಹಾಗಾಗಿ ಮಾಡೋದೆಲ್ಲ ಒಳ್ಳೆಯದನ್ನೇ ಮಾಡೋಣ, ತಾಳ್ಮೆ ಸಹನೆಯಿಂದ ವರ್ತಿಸೋಣ.
ಆಗ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ನಿಮಗೇನಾದರೂ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲು ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿಯ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಜ್ಯೋತಿಷ್ಯ ವಿಚಾರವನ್ನು ತಿಳಿಯಲು ನಮ್ಮ Gnana Marga YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತಾನಂತ ಧನ್ಯವಾದಗಳು.